ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ ನೇರ ಸಂಪರ್ಕದಲ್ಲಿ. ಆದಿತ್ಯ, 4ನೇ ದಿನದ ಶೋಧ ಕಾರ್ಯವನ್ನು ಕೂಡ ಗಮನಿಸ್ತಾ ಇದ್ವಿ. ಪಾಯಿಂಟ್ ನಂಬರ್ 6 ಆಯಿತು, ಈಗ 7ರಲ್ಲಿ ಏನು ಸಿಕ್ಕಿಲ್ಲ, 8ರಲ್ಲೂ ಕೂಡ ಏನು ಸಿಕ್ಕಿಲ್ಲ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಅಂದರೆ ಈಗ ಆತನ ಹೇಳಿಕೆನ ಆಧಾರವಾಗಿ ಇಟ್ಕೊಂಡೇ ಅಗಿಯುವಂಥ ಕೆಲಸ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಮತ್ತಷ್ಟು ಆಳಕ್ಕೆ ಹೋಗ್ಬೋದಾ ಅಥವಾ ನೆಕ್ಸ್ಟ್ 9ನೇ ಪಾಯಿಂಟನ್ನು ಇವತ್ತು ಕೈಗೆತ್ಕೊಳ್ತಾರಾ ಅಥವಾ ನಾಳೆಗೇನಾದರೂ ಮುಂದುವರಿಸ್ತಾರಾ ಹೇಗೆ? ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ಈಗ 8ನೇ ಪಾಯಿಂಟ್ ಕೂಡ ಕಂಪ್ಲೀಟ್ ಆಗಿದೆ. ಈಗ 7ನೇ ಪಾಯಿಂಟ್ನಲ್ಲೂ ಕೂಡ ಅಂಥ ಮೇಜರ್ ಏನಾಗಿಲ್ಲ ಬೆಳವಣಿಗೆಗಳು. ಈಗ ಇವತ್ತೇ ಕಾರ್ಯಾಚರಣೆಯನ್ನ ಸ್ಥಗಿತ ಮಾಡ್ತಾರಾ ಮತ್ತು ನಾಳೆಗೆ 9ನೇ ಪಾಯಿಂಟ್ ಕೈಗೆತ್ಕೊಳ್ತಾರಾ? ಈಗ ಆ ದೂರುದಾರ ಏನೆಲ್ಲ ಅನುಮಾನಗಳನ್ನ ಮತ್ತೆ ವ್ಯಕ್ತಪಡಿಸ್ತಾ ಇದ್ದಾನೆ. ಸದ್ಯಕ್ಕೆ ಆ 8ರ ಪಾಯಿಂಟ್ ಅಲ್ಲಿ ಮತ್ತೇನಾದರೂ ಸಿಗುವಂತ ನಿರೀಕ್ಷೆ ಇದೆಯಾ? ಅಲ್ಲೇ ಅಧಿಕಾರಿಗಳಿದಾರಂತೆ.
ಪ್ರಭು, ಹೌದು, ಈಗಾಗಲೇ 8ರ ಒಂದು ಕಾರ್ಯಾಚರಣೆ ಕೂಡ ಮುಗಿದಿದೆ. ಇದರಲ್ಲೂ ಕೂಡ ಏನೂ ಇಲ್ಲ ಅನ್ನುವಂಥ ರೀತಿಯಲ್ಲಿ ಅದನ್ನು ಕ್ಲೋಸ್ ಮಾಡಿರುವಂಥದ್ದು ಗಮನಿಸಬಹುದು. ಮಿನಿ ಹಿಟ್ಯಾಚಿಯನ್ನು ಬಳಸಿ ಅದನ್ನು ಕ್ಲೋಸ್ ಮಾಡಿದ್ದಾರೆ. ಯಾಕಂದರೆ ಇನ್ನು ಮುಂದಕ್ಕೆ ಕಾರ್ಯಾಚರಣೆಯನ್ನು ಕಂಟಿನ್ಯೂ ಮಾಡಬೇಕಾ ಬೇಡವಾ ಅನ್ನುವಂಥ ರೀತಿಯ ಸಮಾಲೋಚನೆ ಅಧಿಕಾರಿಗಳ ನಡುವೆ ನಡೀತಾ ಇದೆ. ಯಾಕಂದರೆ ಅಕಸ್ಮಾತಾಗಿ ಏನಾದರೂ ಅವಶೇಷಗಳು ಸಿಕ್ಕಿದ್ರೆ ಅದರ ಪ್ರೊಸೀಜರ್ ನಡೆಯೋಕೆ ಬಹಳಷ್ಟು ಸಮಯ ಅದು ಪಡೆದುಕೊಳ್ಳುತ್ತೆ. ಸುಮಾರು 3ರಿಂದ 4 ಗಂಟೆ ಬೇಕಾಗುತ್ತೆ ಮಹಜರು ಇನ್ನಿತರ ಪ್ರಕ್ರಿಯೆಗಳು ನಡೆಯೋದಕ್ಕೆ. ಒಂದು ಗಂಟೆ ಮಿನಿಮಮ್ ಆಗಿ ಅದನ್ನು ಅಗೆಯೋದಕ್ಕೆ ಬೇಕಾಗುತ್ತೆ. ಅಂದರೆ ಈಗಾಗಲೇ 5 ಗಂಟೆ ಆಗಿದೆ. 6 ಗಂಟೆ ಆಗುವಂಥ ಹೊತ್ತಲ್ಲಿ ಕತ್ತಲು ಆವರಿಸಿ ಬಿಡುತ್ತೆ. 6 ಗಂಟೆ ಹೊತ್ತಿಗೆ ಇವರು ಈಗ ಸ್ಟಾರ್ಟ್ ಮಾಡಿದ್ರು ಕೂಡ ನಿಯರ್ಲಿ 3 ಅಡಿವರೆಗೂ ಹೋಗ್ಬೋದು. ಆ ಬಳಿಕ ಏನಾದರೂ ಸಿಕ್ಕಿದ್ರೆ ಆ ಡೇ ಲೈಟ್ ಕೂಡ ಇರೋದಿಲ್ಲ, ಕತ್ತಲು ಆವರಿಸುತ್ತೆ, ಆ ಪ್ರೋಟೋಕಾಲ್ಗೂ ಕೂಡ ಸಮಸ್ಯೆ ಆಗುತ್ತೆ, ರೂಲ್ಸ್ಗೂ ಕೂಡ ಸಮಸ್ಯೆ ಆಗುತ್ತೆ. ಹಾಗಾಗಿ ಈಗ ಅದರ ಕುರಿತಾಗಿ ಒಂದು ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಸೊ 8ನೇ ಪಾಯಿಂಟ್ನಲ್ಲೂ ಕೂಡ ಸರಿಸುಮಾರು 1.5 ಗಂಟೆಯಿಂದ ಕಾರ್ಯಾಚರಣೆಯನ್ನ ಮಾಡಿದ್ರು, ಆದರೂ ಕೂಡ ಏನು ಸಿಕ್ಕಿಲ್ಲ. 5 ಅಡಿವರೆಗೂ ಕೂಡ ಉತ್ಖನನ ನಡೆದಿದೆ. ಒಂದು ಸುಮಾರು 3 ಅಡಿವರೆಗೂ ಕೂಡ ಮಾನವ ಶ್ರಮ ಯೂಸ್ ಮಾಡಿ ಅವರು ಉತ್ಖನನ ಮಾಡಿದರೆ, ಆ ಬಳಿಕ ಹಿಟ್ಯಾಚಿಯನ್ನು ಕೂಡ ಬಳಸಿದ್ದಾರೆ. ಮಣ್ಣು ಮುಚ್ಚೋದಕ್ಕೂ ಈಗ ಹಿಟ್ಯಾಚಿಯನ್ನೇ ಬಳಸಿರುವಂಥದ್ದನ್ನು ಗಮನಿಸಬಹುದು. ನೀವು ಏನು ದೃಶ್ಯವನ್ನ ನೋಡ್ತಾ ಇದ್ರು ಅದೇ ಸ್ಪಾಟ್ ಪಾಯಿಂಟ್ ನಂಬರ್ 8, ಅಲ್ಲೂ ಕೂಡ ಏನು ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿ ಬಂತು. ಯಾಕಂದರೆ ಇವತ್ತು ಎರಡೇ ಸ್ಪಾಟನ್ನು ಅಧಿಕಾರಿಗಳು ಉತ್ಖನನ ಮಾಡಿರೋದು. ಇವತ್ತಿನ ಒಂದು ಪ್ರೊಸೆಸನ್ನು ನೋಡಿದರೆ ಬಹಳ ವಿಳಂಬ, ಅಂದರೆ ಸ್ವಲ್ಪ ಸ್ಲೋ ಅಂತ ಹೇಳ್ಬೋದು. ಒಂದೇ ದಿನದಲ್ಲಿ ಕೇವಲ ಎರಡನ್ನ ಮಾತ್ರ ಮುಗಿಸಿದ್ದಾರೆ. ನಿನ್ನೆ ಇಡೀ ದಿನ 6ಕ್ಕೆ ಮೀಸಲಿಡಲಾಗಿತ್ತು. ಯಾಕಂದರೆ ಅಲ್ಲಿ ಕಳೆಬರ ಸಿಕ್ಕಿದ ಬಳಿಕ ಒಂದು ದೊಡ್ಡ ಡೆವಲಪ್ಮೆಂಟ್ ಆಗಿದೆ. ಸೊ ಆತ ತೋರಿಸಿದಂಥ ಜಾಗದಲ್ಲಿ ಇರುವಂಥ ಸಾಧ್ಯತೆಗಳು ಇದೆ. ಅಲ್ಲಿ ಇಲ್ಲ ಅಂದರೆ ಏನೋ ಒಂದು ಪ್ರಾಕೃತಿಕ ವಿಕೋಪ ಅಥವಾ ಅಲ್ಲಾಗಿರುವಂಥ ಬದಲಾವಣೆಗಳಿಂದಲೂ ಆ ಥರ ಆಗಿರಬಹುದು ಅನ್ನುವಂಥ ವಿಚಾರ ಅಧಿಕಾರಿಗಳಿಗೂ ಕೂಡ ಮನವರಿಕೆ ಆದಂಥ ರೀತಿಯಲ್ಲಿದೆ. ಯಾಕಂದರೆ ಮೊನ್ನೆ ಅಂದರೆ ನಿನ್ನೆಲ್ಲ ಮೊನ್ನೆ ಕಾರ್ಯಾಚರಣೆ ನಡೆಸುವ ಸಂದರ್ಭದಲ್ಲೂ ಕೂಡ ಬಹಳ ವೇಗವನ್ನು ಕಾರ್ಯಾಚರಣೆ ಪಡೆದಿತ್ತು. ಒಂದೇ ದಿನದಲ್ಲಿ point number 2, point number 3, point number 4, point number 5 ಅನ್ನು ಒಂದೇ ದಿನದಲ್ಲಿ 4 ಪಾಯಿಂಟನ್ನು ಮುಗಿಸಿದ್ರು. ಆದರೆ ಇವತ್ತು 2 ದಿನಕ್ಕೆ ಸೀಮಿತವಾಗಿರೋದನ್ನು ಗಮನಿಸಿದರೆ ಅಧಿಕಾರಿಗಳು ಕೂಡ ಆತ ಹೇಳಿರುವಂಥ ಜಾಗಗಳನ್ನು ಬಹಳ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಒಂದು ಕಡೆಯಿಂದ 3 ಅಡಿವರೆಗೂ ಅಥವಾ 4 ಅಡಿವರೆಗೂ ಮಾನವ ಶ್ರಮವನ್ನು ಯೂಸ್ ಮಾಡಿದರೆ ಆ ಬಳಿಕ ಯಂತ್ರೋಪಕರಣಗಳ ಮೂಲಕ ಅದನ್ನು ಕ್ರಾಸ್ ವೆರಿಫೈ ಮಾಡುವಂಥದ್ದು. ಇನ್ ಕೇಸಲ್ಲಿ ಇಲ್ಲ ಅಂತ ಆದರೂ ಕೂಡ ಅಧಿಕಾರಿಗಳು ಈಗ ಒಂದು ಸ್ಪಷ್ಟೀಕರಣವನ್ನು ಪಡಿತಾ ಇದ್ದಾರೆ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನು ಪಡಿತಾ ಇದ್ದಾರೆ. ಅಲ್ಲಿ ಇಲ್ಲ ಅನ್ನುವಂಥದ್ದು ಅವ್ರಿಗೆ ಮನವರಿಕೆ ಆದ ಬಳಿಕ ಈಗ ಅವರು ಮುಂದಿನ ಸ್ಪಾಟ್ಗಳಿಗೆ ಹೋಗ್ತಾ ಇರುವಂಥದ್ದು. ಇನ್ನಿರುವಂಥದ್ದು ಸ್ಪಾಟ್ ನಂಬರ್ 9. ಅಂದರೆ ಇಲ್ಲಿ ಇಷ್ಟು ದಿನ ನಡೆದಂಥ ಕಾರ್ಯಾಚರಣೆಗಿಂತಲೂ ಕೂಡ ಬಹಳ ವ್ಯತಿರಿಕ್ತವಾಗಿರುವಂಥ ಸ್ಪಾಟ್ಗಳು ಯಾವುದು ಅಂತ ಹೇಳಿದರೆ point number 9, point number 10, point number 11, point number 12, point number 13. ಯಾಕಂದರೆ ಇದು ರಸ್ತೆಯ ಬದಿಯಲ್ಲೇ ಇದೆ, ಹೆದ್ದಾರಿಯ ಬದಿಯಲ್ಲೇ ಇರುವಂಥದ್ದು. ಏನು ನೇತ್ರಾವತಿ ಸೇತುವೆಯಿಂದ ನೇತ್ರಾವತಿ ಸ್ನಾನಘಟ್ಟದ ತನಕ ಹೋಗುವಂಥ ಒಂದು ರಸ್ತೆ ಏನಿದೆ ಅದರ ಬದಿಯಲ್ಲಿರುವಂಥ ಒಂದು ಪಾಯಿಂಟ್ಗಳು. ಸೊ ಇಲ್ಲಿ ಕಾರ್ಯಾಚರಣೆ ಮಾಡುವಂಥದ್ದು ಕೂಡ ಅಧಿಕಾರಿಗಳಿಗೆ ಬಹಳ ಸವಾಲಿನ ವಿಚಾರ ಅಂತಲೂ ಒಂದು ಕಡೆಯಿಂದ ಹೇಳ್ಬೋದು. ಯಾಕಂದರೆ ಸಾರ್ವಜನಿಕರು ಇರ್ತಾರೆ, ವಾಹನಗಳ ಓಡಾಟ ಇರುತ್ತೆ, ಒಂದು ರೀತಿ ಅಲ್ಲಿ ಜನ ಸೇರೋದು ಇದೆಲ್ಲವೂ ಕೂಡ ಬಹಳ ಸವಾಲಿನ ಕೆಲಸವಾಗಿರುತ್ತೆ. ಮತ್ತು ಅದೆಲ್ಲವೂ ಕೂಡ ಒಂದು ರೀತಿ ಸರತಿ ಸಾಲಿನಲ್ಲೇ ಇದೆ, ಅದರ ಮಧ್ಯೆ ಇರುವಂಥ ಡಿಸ್ಟೆನ್ಸ್ ಕೂಡ ಬಹಳ ಕಡಿಮೆ ಇದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಮುಂದಕ್ಕೆ ಈಗ 9 ಅನ್ನ ಮಾಡ್ತಾರಾ ಇಲ್ವಾ ಅನ್ನುವಂಥದ್ದು ಈಗ ಉಳಿದಿರುವಂತಹ ಪ್ರಶ್ನೆ. ಇದೇ ವಿಚಾರವಾಗಿ ಈಗ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಸೇರಿದಂತೆ ಪುತ್ತೂರು AC Stella Varghese ಅವರು ಒಂದು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಒಮ್ಮೆ ಇನ್ ಕೇಸ್ ಅಲ್ಲಿ ಉತ್ಖನನವನ್ನು ಆರಂಭ ಮಾಡಿದ ಮೇಲೆ ಸಂಪೂರ್ಣವಾಗಿ ಆ ಪ್ರೊಸೆಸ್ ಆಗೋವರೆಗೂ ಕೂಡ ಅದನ್ನು ಸ್ಟಾಪ್ ಮಾಡುವಂತಿಲ್ಲ. ಯಾಕಂದ್ರೆ ಒಂದೋ ಸಿಗಬೇಕು, ಇಲ್ಲ ಸಿಗಲಿಲ್ಲ. ಸಿಕ್ಕಿದ್ರೂ ಕೂಡ ಅದರ ಮಹಜರು ಪ್ರಕ್ರಿಯೆಗೆ ಬಹಳ ಸಮಯ ಹಿಡಿಯುವಂಥ ಕಾರಣದಿಂದಾಗಿ ಅದರ ಬಗ್ಗೆ ಈಗ ಪರಿಶೀಲನೆ ನಡೀತಾ ಇದೆ. ಯಾಕಂದ್ರೆ ಆ ಪಾಯಿಂಟ್ಗಳಿಂದ ಬಹಳ ಕಾನ್ಫಿಡೆನ್ಸ್ ಕೇವಲ ಅನಾಮಿಕ ವ್ಯಕ್ತಿಗಿಲ್ಲ, ಸಾರ್ವಜನಿಕರಿಗೂ ಕೂಡ ಇದೆ. ಯಾಕಂದ್ರೆ ಇಲ್ಲೆಲ್ಲ ಸಾಕಷ್ಟು ಚರ್ಚೆಗಳಾಗ್ತಾ ಇರುವಂಥದ್ದನ್ನು ನಾವು ಗಮನಿಸಬಹುದು. ಇಲ್ಲಿ ಕೆಲವು ಜಾಗಗಳಲ್ಲಿ ಯಾಕೆ ಸಿಕ್ಕಿಲ್ಲ ಅಂದರೆ ನದಿ ಪ್ರವಾಹ, ನೀರಿನ ಏರಿಳಿತ, ಪ್ರಾಕೃತಿಕ ವಿಕೋಪ, ಹೀಗೆ ಹತ್ತು ಹಲವು ಚರ್ಚೆಗಳು ಮುನ್ನೆಲೆಗೆ ಬಂದಿರುವಂಥದ್ದನ್ನು ಕೂಡ ಮೊನ್ನೆಯಿಂದ ನಾವು ಗಮನಿಸಿದ್ವಿ. ಆದರೆ ಅದೆಲ್ಲವನ್ನ ಮೀರಿ, ಆ ಚರ್ಚೆಗಳನ್ನು ಮೀರಿ ನಿನ್ನೆ ಸ್ಪಾಟ್ ನಂಬರ್ 6 ಅಲ್ಲಿ ಕೇವಲ ಮೂಳೆಗಳು ಸಿಕ್ಕಿಲ್ಲ, ಅಸ್ಥಿ ಪಂಜರವೇ ಸಿಕ್ಕಿದೆ. ಒಂದು ಅಸ್ಥಿ ಪಂಜರಕ್ಕೆ ಏನೆಲ್ಲ ಬೇಕೋ ಅದೆಲ್ಲ ವಿಚಾರಗಳು ಅಲ್ಲಿ ಸಿಕ್ಕಿರುವಂಥದ್ದು. ಹಾಗಾಗಿ ಇನ್ನು ಮುಂದಕ್ಕೆ ಈ ಚರ್ಚೆಗಳು ಇಲ್ಲಿ ಅಪ್ಲೈ ಆಗುವಂಥದ್ದು ಬಹಳ ಕಮ್ಮಿ. ಯಾಕಂದರೆ ಅಲ್ಲಿ ಯಾವುದೇ ರೀತಿ ಎಕ್ಸಮ್ಷನ್ಸ್ ಅನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ. ಅದು ಹೆದ್ದಾರಿ ಪಕ್ಕದಲ್ಲಿ ಇದೆ ಮತ್ತು ಅಷ್ಟು ಸುಲಭವಾಗಿ ನದಿ ಬದಿಯಲ್ಲೂ ಕೂಡ ಇಲ್ಲ. ಅಲ್ಲಿ ಯಾವುದೇ ನದಿ ಪಾತ್ರದಲ್ಲಿ ಅದು ಇಲ್ಲದಿರುವಂಥ ಕಾರಣದಿಂದಾಗಿ ಹಾಗಾಗಿ ಅದರ ಮೇಲೆ ಸಾಕಷ್ಟು ನಿರೀಕ್ಷೆಗಳು ಇದೆ. ಸೊ ಅಧಿಕಾರಿಗಳು ಕೂಡ ಈಗ ಇಡುವಂಥ ಒಂದು ಹೆಜ್ಜೆ ಅಥವಾ ಈಗ ಮಾಡುವಂಥ ನಿರ್ಧಾರ ಬಹಳ ಮಹತ್ವದ್ದಾಗಿರುತ್ತೆ. ಒಂದು ಕಡೆಯಿಂದ ಏನೆಲ್ಲ ಪ್ರೊಸೀಜರ್ ಇದೆಯೋ ಅದು ಪ್ರೊಸೀಜರಲ್ ಲ್ಯಾಪ್ಸ್ ಆಗಬಾರ್ದು, ಅದಕ್ಕೂ ಕೂಡ ಅವರು ಚಿಂತನೆಯನ್ನು ನಡೆಸ್ತಾ ಇದ್ದಾರೆ. ಆ ಕಾರಣದಿಂದಾಗಿ ಈಗ ಮಾಡ್ತಾರೋ ಇಲ್ವೋ, ಬಹುತೇಕವಾಗಿ ಕಾರ್ಯಾಚರಣೆಯನ್ನು ಮೊಟಕುಗೊಳಿಸುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ನಮಗೆ ಬಂದಿರುವಂತಹ ಮಾಹಿತಿ ಪ್ರಭು. ಹಾಗಾಗಿ ಅಧಿಕಾರಿಗಳು ಸಮಾಲೋಚನೆಯನ್ನು ತೊಡಗಿರುವಂಥದ್ದನ್ನು ನೀವು ಕೂಡ ಈಗ ಗಮನಿಸಬಹುದಾಗಿದೆ.
ಅಂದ್ರೆ ಆದಿತ್ಯ, ಈಗ ಆ ದೂರುದಾರ ಏನಿದ್ದಾನೆ ಅನಾಮಿಕ ವ್ಯಕ್ತಿ, ಆತನ ಹೇಳಿಕೆಯ ಬೆನ್ನಲ್ಲೇ ಅಂದ್ರೆ ಈಗ 5 ಅಡಿ ಅಥವಾ 3 ಅಡಿ ಅಥವಾ ಇನ್ನೂ ಆಳಕ್ಕೆ ಅಗೀರಿ, ಈ ತರಹದ ಇನ್ಸ್ಟ್ರಕ್ಷನ್ ಆತನ ನಿರ್ಧಾರದ ಮೇರೆಗೆ ಎಲ್ಲವನ್ನ ಅಗೆಯುವಂತಹ ಪ್ರಯತ್ನಗಳು ಆಗ್ತಾ ಇದೆ ಅಂತ. ಈಗ 6ನೇ ಪಾಯಿಂಟ್ನಲ್ಲಿ ನಾವು ನೋಡಿದ್ವಿ, ಕೆಲವು ಪಾಯಿಂಟ್ಗಳಲ್ಲಿ ಇನ್ನೂ ಆಳಕ್ಕೆ ಹೋಗಿ 7ರಿಂದ 8 ಅಡಿಗೆ ಏನು ಅಗೆಯಲಾಗಿತ್ತು. ಹಾಗಾಗಿನೇ ಈಗ ಆ ಅಗೆಯುವಂತಹ ಪ್ರಮಾಣವೂ ಕೂಡ ಕಡಿಮೆ ಆಗ್ತಾ ಇದೆ, ಅಥವಾ ಆತನ ಮಾಹಿತಿ ಆಧಾರವಿಟ್ಕೊಂಡು ಎಲ್ಲ ನಿರ್ಧಾರ ಆಗುತ್ತಾ ಹೇಗೆ?
ಅಂದ್ರೆ ಪ್ರಭು, ಆತ ಒಂದು ಜಾಗ ಕರ್ಕೊಂಡು ಹೋದಂಥ ಸಂದರ್ಭ ಒಂದು ಅಂದಾಜು ಲೆಕ್ಕವನ್ನು ಆತನೇ ಕೊಡ್ತಾ ಇದ್ದ, ನಾನು ಇಷ್ಟು ಅಡಿ ಆಳದ ಒಳಗೆ ಮೃತದೇಹಗಳನ್ನು ಹೂತು ಹಾಕ್ತಾ ಇದೆ ಅಂತ. ಯಾಕಂದ್ರೆ ನಿನ್ನೆ ಕೂಡ ಒಂದು ರೀತಿಯಲ್ಲಿ ಏನು ಹೇಳ್ತಾರೆ, ಒಂದು ರಣರೋಚಕ ಘಟನೆ ಅದು. ಅಂದ್ರೆ ಕೂದಲೆಳೆಯ ಅಂತರದಲ್ಲಿ ನಿನ್ನೆ ಅವಶೇಷಗಳು ಸಿಕ್ಕಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಮೊನ್ನೆಯಿಂದಂತ ಆದಂಥ ಘಟನೆಗಳಿಂದ ಆತನ ಕಾನ್ಫಿಡೆನ್ಸ್ ಲೆವೆಲ್ ಕೂಡ ಬಹಳ ಕಮ್ಮಿ ಆಗಿತ್ತು. ಯಾಕಂದ್ರೆ ಪಾಯಿಂಟ್ ನಂಬರ್ 1ನಲ್ಲಿ ಆತನ ಲೆಕ್ಕಾಚಾರ ಇದ್ದಿದ್ದು 3 ಅಡಿ, 3 ಅಡಿಗೆ ತಲುಪಿದಂಥ ಸಂದರ್ಭ ಅಲ್ಲಿ ನೀರು ಕಾಣಿಸ್ಕೊಳ್ತು. ಆದರೂ ಕೂಡ ಆತ ಪಟ್ಟು ಬಿಡದೆ ಅಧಿಕಾರಿಗಳ ಹತ್ರ ಹೇಳ್ತಾನೆ. ಯಾಕಂದ್ರೆ ಅವತ್ತು ಅಧಿಕಾರಿಗಳ ನಿರ್ಧಾರ ಯಾವ ತರ ಇತ್ತು ಅಂದ್ರೆ, ಯಾವಾಗ ಅನಾಮಿಕ ವ್ಯಕ್ತಿಗೆ ಅದು ಸ್ಯಾಟಿಸ್ಫೈ ಆಗುತ್ತೋ, ನಾವು ಅಗ್ದಿರುವಂಥ ಗುಂಡಿ ಅಥವಾ ನಾವು ಹೋಗಿರುವಂಥ ಆಳ ಆತನಿಗೆ ಯಾವಾಗ ಸ್ಯಾಟಿಸ್ಫೈ ಆಗಿರುತ್ತೋ ಅಲ್ಲಿವರೆಗೂ ಕೂಡ ನಾವು ಕಾರ್ಯಾಚರಣೆ ಅಥವಾ ಉತ್ಖನನವನ್ನ ನಿಲ್ಲಿಸೋದಿಲ್ಲ ಅನ್ನುವಂಥದ್ದು. ಹಾಗಾಗಿ ಅಲ್ಲಿ 3 ಅಡಿ ತಲುಪಿದ ಸಂದರ್ಭ ಏನೂ ಸಿಗೋದಿಲ್ಲ, ಆತ ಸ್ವಲ್ಪ ಗೊಂದಲಕ್ಕೀಡಾಗ್ತಾನೆ. ಇಲ್ಲ ಇನ್ನೂ ಸ್ವಲ್ಪ ಅಗೀರಿ ಅನ್ನುವಂಥ ರೀತಿಯಲ್ಲಿ ಅಧಿಕಾರಿಗಳಿಗೆ ಹೇಳ್ತಾರೆ. ಈ ಸಂದರ್ಭ ಹಿಟ್ಯಾಚಿಯನ್ನು ಬಳಸಲಾಗುತ್ತೆ. ಅಲ್ಲಿ ಆ ಗರಿಷ್ಠ ಆಳಕ್ಕೆ ಹೋದರೂ ಕೂಡ ಏನೂ ಸಿಗದೇ ಇರುವಂಥ ಕಾರಣದಿಂದ ಬರ್ಬರ್ತಾ ಅದರ ಆತನ ಒಂದು ವಿಶ್ವಾಸವು ಕೂಡ ಕಮ್ಮಿ ಆಗ್ತಾ ಬಂತ ಏನೋ ಗೊತ್ತಿಲ್ಲ. ಯಾಕಂದ್ರೆ ಒಂದೇ ದಿನದಲ್ಲಿ 4 ಜಾಗಗಳನ್ನು ಅವರು ಉತ್ಖನನ ಮಾಡಿದ್ದಾರೆ. ಹಾಗಾಗಿ ಪಾಯಿಂಟ್ ನಂಬರ್ 2ಗೂ ಕೂಡ ಆತ ಹೋದಂಥ ಸಂದರ್ಭ ಅಥವಾ ಪಾಯಿಂಟ್ ನಂಬರ್ 3ಗೂ ಕೂಡ ಹೋದಂಥ ಸಂದರ್ಭ, ಪಾಯಿಂಟ್ ನಂಬರ್ 4ಗೂ ಕೂಡ ಆತ ಹೋದಂಥ ಸಂದರ್ಭ ಬೇಗ ಬೇಗ ಉತ್ಖನನದ ಕಾರ್ಯ ನಡೆದಿರುವಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಆದರೆ ನಿನ್ನೆ ಪಾಯಿಂಟ್ ನಂಬರ್ 6ನಲ್ಲೂ ಕೂಡ ಆತ 3 ಅಡಿಗೆ ಹೋದಂಥ ಸಂದರ್ಭ ಆತ ಹೇಳ್ತಾನೆ, ಸಾಕು ಇಲ್ಲಿ ಏನು ಕಾಣಿಸ್ತಾ ಇಲ್ಲ, ಮುಂದಿನ ಪಾಯಿಂಟಿಗೆ ನಾವು ಹೋಗೋಣ ಅನ್ನುವಂಥ ರೀತಿಯ ಮಾಹಿತಿಯನ್ನು ಕೊಡ್ತಾನೆ. ಆದರೆ ಅಧಿಕಾರಿಗಳು ಪಟ್ಟು ಬಿಡೋದಿಲ್ಲ. SIT ಅಧಿಕಾರಿಗಳು ಮತ್ತು AC Stella Varghese ಅವರು ಪಟ್ಟು ಬಿಡೋದಿಲ್ಲ. ಅವರು ಅದನ್ನು ಕಂಟಿನ್ಯೂ ಮಾಡ್ತಾರೆ. ಕಂಟಿನ್ಯೂ ಮಾಡಿದಂಥ ಸಂದರ್ಭ ಅಲ್ಲಿ ಅವಶೇಷಗಳು ಪತ್ತೆಯಾಗುತ್ತೆ. ಒಂದು ರೋಚಕ ಘಟನೆ ಇದು. ಈಗ ಆ ದೃಶ್ಯದಲ್ಲಿ ಗಮನಿಸಬಹುದು, ಇವತ್ತಿನ ಕಾರ್ಯಾಚರಣೆ ಅಂದರೆ ಪಾಯಿಂಟ್ ನಂಬರ್ 8ನ ಒಂದು ಕಾರ್ಯಾಚರಣೆ ಮುಕ್ತಾಯವಾಗಿ ಈಗ ವಾಪಸ್ ಆಗ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಕೂಡ ನಾವು ಗಮನಿಸಬಹುದು. ಒಂದು ಕಡೆಯಿಂದ ಏನು ಕೂಲಿ ಆಳುಗಳಿದ್ದಾರೆ, ಯಾಕಂದ್ರೆ ನಿನ್ನೆ ಪಾಯಿಂಟ್ ನಂಬರ್ 6ನಲ್ಲಿ ಅವಶೇಷಗಳು ಸಿಕ್ಕಿದ ಬಳಿಕವೂ ಕೂಡ ಅದನ್ನ ಪ್ರಿಸರ್ವ್ ಮಾಡುವಂತ ಘಟನೆಗಳು ನಡೀತಾ ಇದೆ. ಯಾಕಂದ್ರೆ ಸುತ್ತಲೂ ಅದಕ್ಕೆ ಆ ಒಂದು ತಗಡು ಶೀಟನ್ನು ಹಾಕಿ ಅದರೊಳಗೆ ಮಳೆ ನೀರು ನಿಲ್ಲದಂತೆ ಅಥವಾ ಸಾಕ್ಷ್ಯನಾಶವಾಗದಂತೆ ಆ ಸ್ಪಾಟನ್ನು ಪ್ರಿಸರ್ವ್ ಮಾಡಿರುವಂಥದ್ದನ್ನು ಗಮನಿಸಬಹುದು. ಈಗ ಒಂದೊಂದೇ ವಸ್ತುಗಳನ್ನು ಹಿಡ್ಕೊಂಡು, ಒಂದೊಂದೇ ಪರಿಕರಗಳನ್ನು ಹಿಡ್ಕೊಂಡು ಈ ಸಿಬ್ಬಂದಿಗಳು ಮತ್ತು ಅಲ್ಲಿರುವಂಥ ಕೂಲಿ ಆಳುಗಳು ವಾಪಸ್ ಆಗ್ತಾ ಇರುವಂಥದ್ದನ್ನು ಗಮನಿಸಬಹುದು. ಯಾಕಂದ್ರೆ ಇನ್ನೇನಿದ್ರು ಈ ಜಾಗದಲ್ಲಿ ಇಲ್ಲ, ಅಂದ್ರೆ ಇದೆಲ್ಲ ಸಮೀಪ ಸಮೀಪನೇ ಇತ್ತು, ಹತ್ತಿರ ಹತ್ತಿರನೇ ಇತ್ತು. ಆದರೆ ಇನ್ನು ಮುಂದಕ್ಕೆ ಇರುವಂಥ ಸ್ಪಾಟ್ಗಳು ಬೇರೆನೇ ಜಾಗದಲ್ಲಿ ಇರುವಂಥದ್ದು. ಇಲ್ಲಿಂದ ಸುಮಾರು ಒಂದು 500 ಮೀಟರ್ ದೂರದಲ್ಲಿ ಇರಬಹುದೇನೋ. ಆದರೆ ಆ ಬಳಿಕದೆಲ್ಲವೂ ಕೂಡ ಒಂದೇ ಪ್ಯಾಟರ್ನ ಆಧಾರದಲ್ಲಿ ಇರುವಂಥದ್ದು, ಬದಿ ಬದಿಯಲ್ಲಿ ಅದು ಇರುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಸರತಿ ಸಾಲಿನಲ್ಲಿ ಆತ ಹೂತಿದ್ದ ಅನ್ನುವಂಥದ್ದಕ್ಕೆ ಅದೊಂದು ರೀತಿ ಸಾಕ್ಷ್ಯ. ಅಂದ್ರೆ ಒಟ್ಟಾರೆ ಈ ನೇತ್ರಾವತಿ ಸ್ನಾನಘಟ್ಟದಿಂದ ನೇತ್ರಾವತಿ ನದಿಯಿಂದ ಹಿಡಿದು ಮತ್ತು ಈ ಭಾಗದಿಂದ ನದಿಯ ಇನ್ನೊಂದು ಭಾಗದಿಂದ ಸೇತುವೆಯಿಂದ ಹಿಡಿದು ಮತ್ತೆ ಸ್ನಾನಘಟ್ಟದವರೆಗೆ ಒಂದು ದ್ವೀಪದ ಮಾದರಿಯ ಒಂದು ಕಾಡಿನಲ್ಲಿ ಆತ ಈ ಮೃತದೇಹಗಳನ್ನು ಪ್ಯಾಟರ್ನಲ್ಲಿ ಆತ ಹೂತು ಹಾಕಿರೋದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಎಲ್ಲವನ್ನ ಕೂಡ ಕಾಡು ಒಂಥರ ಗುಡ್ಡ ಪ್ರದೇಶ ಆಗಿದೆ, ನಂತರ ತಪ್ಪಲಿನಲ್ಲಿ ನದಿಯ ಬದಿಯಲ್ಲೇ ಆತ ಹೂತಾಕೊಂಡು ಬಂದಿರುವಂಥದ್ದನ್ನು ಗಮನಿಸಬಹುದು.
Okay,
ಮುಂದಕ್ಕೂ ಕೂಡ ಇದು ಇನ್ನೊಂದು ಬದಿ, ಅಂದರೆ ನದಿಯ ಇನ್ನೊಂದು ಬದಿಯಲ್ಲಿರುವಂತಹ ರಸ್ತೆಯ ಬದಿಯಲ್ಲಿ ಅದು ಇರುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ ಪ್ರಭು. ಸೊ ಇವತ್ತಿಗೆ ಬಹುಶಃ ಕಾರ್ಯಾಚರಣೆ ಮೊಟಕಾಗುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಅಧಿಕಾರಿಗಳು ಸಿಬ್ಬಂದಿಗಳ ಒಂದು ಚಲನವಲನವನ್ನು ಗಮನಿಸಿದ ಸಂದರ್ಭದಲ್ಲೂ ಕೂಡ ಅದು ಬಹುತೇಕ ಎಂಡ್ ಆಗುವಂಥ ಸಾಧ್ಯತೆಯನ್ನ ಕೂಡ ಗಮನಿಸಬಹುದಾಗಿದೆ. ಸೊ ಏನು ಅಧಿಕಾರಿಗಳು ನಿರ್ಧಾರ ಮಾಡ್ತಾರೆ ನೋಡಬೇಕಾಗಿದೆ ಪ್ರಭು.
Thank you Aditya ತಮ್ಮೆಲ್ಲ ಮಾಹಿತಿಗಾಗಿ.